ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. 4-1-2025ರ Current Affairs ಅನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ 2024ರ ಕಂಪ್ಲೀಟ್ Current Affairs ನಿಮ್ಗೆ ಏನಾದ್ರು PDF notes ಬೇಕು ಅಂದರೆ 120 ಆಗುತ್ತೆ. ನೀವು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಬಂದು ಕಾಂಟ್ಯಾಕ್ಟ್ ಮಾಡಿ PDF ನೋಟ್ಸನ್ನು ಡೌನ್ಲೋಡ್ ಮಾಡ್ಕೋಬೋದು. ನಾವು ಯಾವುದೇ ಫಿಸಿಕಲ್ ಬುಕ್ಕನ್ನು ಸೇಲ್ ಮಾಡೋದಿಲ್ಲ, ಡಿಜಿಟಲ್ ಬುಕ್ಕನ್ನು ಮಾತ್ರ ಸೇಲ್ ಮಾಡ್ತೀವಿ. ಪೇಮೆಂಟನ್ನು ಮಾಡಿ ಸ್ಕ್ರೀನ್ಶಾಟನ್ನು ಕಳಿಸಿದ್ರೆ ನಿಮಗೆ ವಾಪಸ್ಸು PDF ನೋಟ್ಸನ್ನು ಕಳಿಸ್ಕೊಡ್ಲಾಗುತ್ತೆ. 2024ರ ಕಂಪ್ಲೀಟ್ Current Affairs ನಿಮಗೆ ಬೇಕು ಅಂದರೆ 120 ಆಗುತ್ತೆ. ನಿಮಗೊಂದು 50% ಡಿಸ್ಕೌಂಟ್ ಆಫರ್ ಕೂಡ ಇದೆ. 2025ರ Current Affairs ನೋಟ್ಸ್ಗಳನ್ನು ಪದೇ ಪದೇ ಪ್ರತಿ ತಿಂಗಳು ಪಡ್ಕೊಳ್ಳೋದು ಬೇಡ ಅಂದರೆ, ಯಾಕಂದರೆ ಪ್ರತಿ ತಿಂಗಳು 20 ರೂಪಾಯಿ ಆಗುತ್ತೆ, ವರ್ಷಕ್ಕೆ ನಿಮಗೆ 240 ರೂಪಾಯಿ ಆಗುತ್ತೆ. ಇದು ಬೇಡ, ಇದು ಮತ್ತೆ 2023ರ ನೋಟ್ಸ್ ಎಲ್ಲ ಸೇರಿ 440 ರೂಪಾಯಿ ಆಗುತ್ತೆ. ಬಟ್ ನಿಮ್ಗೀಗ ಅಷ್ಟು ನೋಟ್ಸನ್ನು ಒಂದೇ ಗ್ರೂಪಲ್ಲಿ ಕೊಡೋ ಪ್ರಯತ್ನ ಮಾಡ್ತೀನಿ. ಈ ವರ್ಷದ Current Affairs ನ ಎಲ್ಲೂ ಪರ್ಚೇಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸಪರೇಟ್ ಆಗಿರೋ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ನಿಮ್ಮನ್ನ ಆ್ಯಡ್ ಮಾಡ್ತೀನಿ. ಬೇಕು ಅನ್ನೋರು ಈ ವಿಡಿಯೋದ ಕಾಮೆಂಟ್ ಸೆಕ್ಷನಲ್ಲಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಪೇಮೆಂಟನ್ನು ಮಾಡಿಬಿಟ್ಟು ನೀವು ಈ ಗ್ರೂಪನ್ನು ಸೇರ್ಕೋಬೋದಾಗಿರುತ್ತೆ. 250 ಆಗುತ್ತೆ ಅದಕ್ಕೆ ನಿಮಗೆ. ಓಕೆ, 250ಯನ್ನು ಪೇ ಮಾಡಿ ನೀವು ಆ ಒಂದು ಗ್ರೂಪ್ಗೆ ಸೇರ್ಕೋಬೋದು. ಹಾಗೆ ಪೊಲೀಸ್ ಗ್ರೂಪ್ ಮತ್ತು RRB NTPC ಪರೀಕ್ಷೆಯ ಗ್ರೂಪ್ಗಳು ಕೂಡ ಅವೈಲೇಬಲ್ ಇದೆ. ಹೆಚ್ಚಿನ ಮಾಹಿತಿಗೆ ವಾಟ್ಸಪ್ ಮಾಡಿ. ರಾಷ್ಟ್ರೀಯ ಸರಸ್ ಮೇಳ 2025ರ ಆತಿಥೇಯವನ್ನ ವಹಿಸಿದಂತಹ ರಾಜ್ಯ ಯಾವುದು? ಕರ್ನಾಟಕ, ಕೇರಳ, ಮಹಾರಾಷ್ಟ್ರ, ಗುಜರಾತ್. ಕೇರಳ ರಾಜ್ಯದಲ್ಲಿ ಸರಸ್ ಮೇಳ 2025 ಆಯೋಜನೆ ಮಾಡಲಾಗುತ್ತೆ. ಜನವರಿ 20ರಿಂದ ಜನವರಿ 31ರವರೆಗೆ ಕೇರಳದ ಚೆಂಗನೂರು ಪುರಸಭೆಯ ಕ್ರೀಡಾಂಗಣದಲ್ಲಿ ಈ ಒಂದು ಸಮ್ಮೇಳನವನ್ನು ಮಾಡಲಾಗುತ್ತೆ. ಮೇಳವನ್ನ ಕುಟುಂಬಶ್ರೀ ಮಿಷನ್ ಆಯೋಜಿಸಿರುವ ಇದು ಏಕೀಕೃತ ವೇದಿಕೆಯಲ್ಲಿ ಗ್ರಾಮೀಣ ಉತ್ಪನ್ನಗಳನ್ನು ಪ್ರಚಾರ ಮಾಡುವಂತಹ ಒಂದು ಕಾರ್ಯಕ್ರಮವಾಗಿದೆ. ಮೇಳವು ಕೇರಳದ 200ಕ್ಕೂ ಸೇರಿದಂತೆ 28 ರಾಜ್ಯಗಳಿಂದ, ನಮ್ಮ ಕೇರಳದಲ್ಲೇ 20, 200, 28 ರಾಜ್ಯಗಳಿಂದ 300 ಮಳಿಗೆಗಳು, ಕರಕುಶಲ ವಸ್ತುಗಳು, ಆಭರಣಗಳು, ಜವಳಿ, ಗೃಹ ಅಲಂಕಾರ ವಸ್ತುಗಳನ್ನ ಪ್ರದರ್ಶನಕ್ಕಿಡತಕ್ಕಂಥ ಒಂದು ಮೇಳ ಸಾರಸ್ ಮೇಳ ಅಂತ ಹೇಳಿದ್ರೆ. ಇದು ಸ್ವಸಹಾಯ ಗುಂಪುಗಳು, ನೆರೆಹೊರೆಯ ಗುಂಪುಗಳು, ಕುಶಲಕರ್ಮಿಗಳಿಗೆ ನಗರ ಮಾರುಕಟ್ಟೆಯ ತಲುಪೋದಕ್ಕೆ ವೇದಿಕೆಯನ್ನು ಒದಗಿಸುವಂತ ಒಂದು ಅವಕಾಶ ಆಗಿರುತ್ತೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಸ್ಕರ್ಬ್ ಟೈಫಸ್ ಎನ್ನುವುದು ಯಾವ ಏಜೆಂಟ್ನಿಂದ ಬರುತ್ತದೆ? ಇದೊಂದು ಬ್ಯಾಕ್ಟೀರಿಯಾದಿಂದ ಬರುವಂತಹ ಕಾಯಿಲೆ. ಚೆನ್ನೈ, ತಿರುವಳ್ಳೂರು, ವೆಲ್ಲೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಈ ಪ್ರಕರಣಗಳು ವರದಿಯಾಗಿವೆ. 2024ರ ವರ್ಷದಲ್ಲಿ ಸುಮಾರು 5,000 ಪ್ರಕರಣಗಳು ದಾಖಲಾಗಿವೆ. ಈ ರೋಗವು ಓರಿಯೆಂಟಿಯಾ ಸುಮಂಗಮುಷಿ ಎಂಬ ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತೆ ಮತ್ತು ಸೋಂಕಿತ ಹುಳುಗಳ ಮೂಲಕ ಹರಡುತ್ತೆ. ರೋಗ ಲಕ್ಷಣಗಳು ಜ್ವರ, ತಲೆನೋವು, ಬೆನ್ನು ನೋವು ಮತ್ತು ಕೆಮ್ಮು ಕೂಡ ಇರುತ್ತೆ. ತೀವ್ರತರವಾದ ಪ್ರಕರಣಗಳಲ್ಲಿ ಉಸಿರಾಟದ ತೊಂದರೆ, ಅಂಗಾಂಗ ವೈಫಲ್ಯ, ಸಾವು ಕೂಡ ಬರಬಹುದಾದಂತಹ ಸಾಧ್ಯತೆಗಳಿರ್ತವೆ. ಪತ್ತೆಗಾಗಿ ಎಲಿಸಾ ಪರೀಕ್ಷೆಯನ್ನ ಬಳಸಲಾಗುತ್ತೆ. ಇದು ಇದೆಯಾ ಇಲ್ವಾ ಅಂತ ತಿಳ್ಕೋಬೇಕು ಅಂದ್ರೆ ಎಲಿಸಾ ಅನ್ನೋ ಪರೀಕ್ಷೆಯನ್ನ ಮಾಡಬೇಕಾಗತ್ತೆ. ಆಗ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಹೆಚ್ಚಿಗೆ ಸಿಗುತ್ತೆ.
ಶೇರ್ದುರ್ನಿ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಮುಂದಿನ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಕೇರಳ ರಾಜ್ಯ. ಶೆಂದುರ್ನಿ ವನ್ಯಜೀವಿ ಅಭಯಾರಣ್ಯ 4 ದಿನಗಳ ಪ್ರಾಣಿಗಳ ಸಮೀಕ್ಷೆ ಅದರ ಜೀವವೈವಿಧ್ಯತೆಯ ದಾಖಲೆಗಳನ್ನು ಪುಷ್ಟೀಕರಿಸಿದೆ. ಶೇರ್ದುರ್ನಿ ವನ್ಯಜೀವಿ ಅಭಯಾರಣ್ಯ ದಕ್ಷಿಣ ಪಶ್ಚಿಮ ಘಟ್ಟಗಳಲ್ಲಿರುವ ಕೇರಳದ ಕೊಲ್ಲಂನಲ್ಲಿ ಕಂಡುಬರುತ್ತೆ. 172 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಇದು ಹೊಂದಿದ್ದು, ಅಗಸ್ತ್ಯಮಾಲ ಬಯೋಸ್ಫಿಯರ್ ರಿಸರ್ವ್ನ ಒಂದು ಭಾಗ ಕೂಡ ಈ ಒಂದು ವನ್ಯಜೀವಿ ಅಭಯಾರಣ್ಯ ಆಗಿರುತ್ತೆ. ಭೂಪ್ರದೇಶ ಹೆಚ್ಚಾಗಿ ಗುಡ್ಡಗಾಡು ಪ್ರದೇಶಗಳಿಂದ ಕೂಡಿದ್ದು ಸಮೃದ್ಧ ಜೀವವೈವಿಧ್ಯತೆಯನ್ನು ಹೊಂದಿದೆ. 31ನೇ ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಕಾಂಗ್ರೆಸ್ ನಡೆಯುವಂತ ಸ್ಥಳ ಭೋಪಾಲ್ ಆಗಿದೆ. ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್. ಮುಖ್ಯಮಂತ್ರಿ ಡಾಕ್ಟರ್ ಮೋಹನ್ ಯಾದವ್ ಅವರು ಭೋಪಾಲ್ನಲ್ಲಿ ಜನವರಿ 3ರಿಂದ 6 ತನಕ ರಾಷ್ಟ್ರೀಯ ಮಕ್ಕಳ ವಿಜ್ಞಾನ ಕಾಂಗ್ರೆಸ್ ಅನ್ನ ಉದ್ಘಾಟನೆ ಮಾಡಿರ್ತಾರೆ. ಭಾರತಾದ್ಯಂತ ಮತ್ತು ಇತರ ದೇಶಗಳು ಅಂದ್ರೆ Bahrain, UAE, Kuwait, Oman, Saudi ಅಂತಹ ಗಲ್ಫ್ ದೇಶಗಳಿಂದ 700ಕ್ಕೂ ಹೆಚ್ಚು ಬಾಲವಿಜ್ಞಾನಿಗಳು, ಶಿಕ್ಷಕರು, ಮಾರ್ಗದರ್ಶಕರು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ರು. ಈ ಕಾರ್ಯಕ್ರಮದ ಧ್ಯೇಯವಾಕ್ಯ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ಪರಿಸರ ವ್ಯವಸ್ಥೆಯನ್ನು ಅರ್ಥಗೊಳಿಸುವುದು. ನೆಕ್ಸ್ಟ್, ಮಣ್ಣಿನ ಮಾಲಿನ್ಯವನ್ನು ಎದುರಿಸಲು ಮತ್ತು ಕೃಷಿಯನ್ನ ಉತ್ತೇಜಿಸಲು ಯಾವ ಸಂಸ್ಥೆ ಇತ್ತೀಚೆಗೆ ಬ್ಯಾಕ್ಟೀರಿಯಾವನ್ನು ಅಭಿವೃದ್ಧಿಪಡಿಸಿದೆ? IIT Bombay ಸರಿಯಾದಂಥ ಉತ್ತರ. IIT ಬಾಂಬೆಯ ಸಂಶೋಧಕರು ವಿಷಕಾರಿ ಮಾಲಿನ್ಯಗಳನ್ನ ಸೇವಿಸುವ ಮತ್ತು ಅಗತ್ಯವಾದ ಪೋಷಕಾಂಶಗಳನ್ನು ಉತ್ಪಾದನೆ ಮಾಡುವಂತಹ ಬ್ಯಾಕ್ಟೀರಿಯಾವನ್ನ ಬಳಸಿಕೊಂಡು ಮಣ್ಣಿನ ಮಾಲಿನ್ಯವನ್ನು ನಿಭಾಯಿಸೋದಕ್ಕೆ ಹೊಸದಾದ ಪರಿಹಾರವನ್ನು ಕಂಡುಹಿಡಿದಿರ್ತಾರೆ. ಈ ಬ್ಯಾಕ್ಟೀರಿಯಾಗಳು ಹಾನಿಕಾರಕ ಪದಾರ್ಥಗಳನ್ನ ಕೆಡಿಸುತ್ತದೆ ಮತ್ತು ಸಸ್ಯದ ಬೆಳವಣಿಗೆಯ ಹಾರ್ಮೋನ್ಗಳನ್ನ ಹೆಚ್ಚು ಮಾಡುತ್ತೆ. ಹಾನಿಕಾರಕ ಶಿಲೀಂಧ್ರಗಳನ್ನ ಪ್ರತಿಬಂಧಿಸದೆ ಮತ್ತು ಸಸ್ಯಗಳಿಗೆ ಪೌಷ್ಟಿಕಾಂಶದ ಲಭ್ಯತೆಯನ್ನ ಸುಧಾರಣೆ ಮಾಡುತ್ತೆ. ನೆಕ್ಸ್ಟ್, ಸುದ್ದಿಯಲ್ಲಿ ಕಂಡುಬಂದಂತಹ ಯಾದಗಿರಿ ಕೋಟೆ ಯಾವ ರಾಜ್ಯದಲ್ಲಿದೆ? ಕರ್ನಾಟಕ, ಗುಜರಾತ್, ಮಧ್ಯಪ್ರದೇಶ, ತಮಿಳುನಾಡು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕರ್ನಾಟಕ. ಪ್ರವಾಸೋದ್ಯಮವನ್ನು ಉತ್ತೇಜಿಸಲು ಒಂದು ಜಿಲ್ಲೆ ಒಂದು ತಾಣ ಉಪಕ್ರಮದ ಅಡಿಯಲ್ಲಿ ಯಾದಗಿರಿ ಕೋಟೆಯನ್ನ ಅಭಿವೃದ್ಧಿಪಡಿಸಲು ಕರ್ನಾಟಕ ಸರ್ಕಾರ 100 ಕೋಟಿ ರೂಪಾಯಿ ಯೋಜನೆಯನ್ನ ಘೋಷಿಸಿತು. ಇದಕ್ಕೆ ಶಾಸಕರ ಅನುದಾನದಿಂದ 33 ಕೋಟಿ ಮತ್ತು ರಾಜ್ಯ ಸರ್ಕಾರದಿಂದ 67 ಕೋಟಿ ರೂಪಾಯಿಯನ್ನ ಒಂದು ಜಿಲ್ಲೆ ಒಂದು ತಾಣ ಎನ್ನುವ ಉಪಕ್ರಮಕ್ಕೆ ನೀಡಲಾಗುತ್ತೆ. ಯಾದಗಿರಿ ಕೋಟೆಯು ಕರ್ನಾಟಕದ ದೊಡ್ಡ ಕೋಟೆಗಳಲ್ಲಿ ಒಂದಾದ ಕೋಟೆಯಾಗಿದ್ದು ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಕೋಟೆಯನ್ನ ಏಕಶಿಲೆಯ ಮೇಲೆ ನಿರ್ಮಾಣ ಮಾಡಲಾಗಿದ್ದು 850 ಮೀಟರ್ ಉದ್ದ, 500 ಮೀಟರ್ ಅಗಲ ಮತ್ತು 100 ಮೀಟರ್ ಎತ್ತರದಲ್ಲಿದೆ. ಇದು ಕಲ್ಯಾಣಿ ಚಾಲುಕ್ಯರು, ಯಾದವರು, ಬಹಮನಿ ಸುಲ್ತಾನರು ಮತ್ತು ಇತರ ರಾಜವಂಶಸ್ಥರ ಶಾಸನಗಳನ್ನು ಇಲ್ಲಿ ನಾವು ಕಾಣ್ಬೋದಾಗಿರುತ್ತೆ.
ಧರ್ಮಸ್ಥಳ ಮ್ಯೂಸಿಯಂಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಿಂದ ಮಾನ್ಯತೆ ಸಿಕ್ಕಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದಲ್ಲಿ ರೂಪಿಸಿದ ಮಂಜೂಷಾ ವಸ್ತು ಸಂಗ್ರಹಾಲಯ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಿಂದ ವಿಶೇಷ ಮಾನ್ಯತೆಯನ್ನ ಪಡೆದಿದೆ. ದೆಹಲಿಯಲ್ಲಿರುವ ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಅನಿಲ್ ಕುಮಾರ್ ಶರ್ಮಾ ಹೆಗಡೆಯವರಿಗೆ ಗೌರವಪೂರ್ವಕವಾಗಿ ಅಭಿನಂದನೆಗಳೊಂದಿಗೆ ಈ ಪ್ರಮಾಣ ಪತ್ರವನ್ನ ಸಲ್ಲಿಸಲಾಯಿತು. ನಮ್ಮ ಒಬ್ಬನೇ ವ್ಯಕ್ತಿ ಕಳೆದ 50 ವರ್ಷಗಳಲ್ಲಿ ತಮ್ಮ ಭವ್ಯ ಇತಿಹಾಸ, ಕಲೆ, ಸಂಸ್ಕೃತಿಗೆ ಅಪೂರ್ವ ಪ್ರಾಚೀನ ಕಲಾತ್ಮಕ ವಸ್ತುಗಳನ್ನು ಸಂಗ್ರಹಿಸಿ ಅದನ್ನ ರಕ್ಷಣೆ ಮಾಡಿ ಸಾರ್ವಜನಿಕ ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡಿರುವ ಉದ್ದೇಶದಿಂದ ಈ ಪುರಸ್ಕಾರಕ್ಕೆ ಅವರು ಪಾತ್ರರಾಗಿರ್ತಾರೆ. ವಿಶ್ವ ಬ್ರೈಲಿ ದಿನವನ್ನ ನಾವು ಜನವರಿ 4ರಂದು ಆಚರಣೆ ಮಾಡ್ತೀವಿ. ತುಂಬಾ ಇಂಪಾರ್ಟೆಂಟು. ದೃಷ್ಟಿ ದೋಷವುಳ್ಳವರು ಅಥವಾ ಕುರುಡರು ಸಂಪರ್ಕ ಮಾಧ್ಯಮವಾಗಿ ಬಳಸುವಂತ ಲಿಪಿಯ ಹೆಸರೇ ಬ್ರೈಲ್ ಲಿಪಿ ಅಂತ ಆಗಿರುತ್ತೆ. ಈ ಒಂದು ಲಿಪಿಯ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೋಸ್ಕರ ಜನವರಿ 4ರಂದು ವಿಶ್ವ ಬ್ರೈಲಿ ದಿನ ಅಂತ ಆಚರಣೆ ಮಾಡ್ತೀವಿ. ಜನವರಿ 4 ಯಾಕೆ ಅಂತ ಹೇಳಿದ್ರೆ ಆ ದಿನ ಈ ಲಿಪಿಯ ಸೃಷ್ಟಿಕರ್ತರಾದ ಲೂಯಿಸ್ ಬ್ರೈಲ್ ಅವರ ಜನ್ಮದಿನ. 2018ರ ಡಿಸೆಂಬರ್ 17ನೇ ತಾರೀಕು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಈ ದಿನವನ್ನು ಆಚರಣೆ ಮಾಡಬೇಕು ಅಂತ ಅಂಗೀಕಾರ ಮಾಡಲಾಯಿತು. ಅದಕ್ಕೂ ಮುಂಚೆ ಪ್ರಸ್ತಾಪ ಹಾಕಿದ್ದು 2019ರಲ್ಲಿ, ಅಂಗೀಕಾರ ಆಗಿದ್ದು ಸಾಮಾನ್ಯ ಸಭೆ 2018ರಲ್ಲಿ ಏನಿದೆ ಅಲ್ಲಿ ಅಂಗೀಕಾರ ಆಗಿರುತ್ತೆ. 2019ರಿಂದ ಆಚರಣೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಓಕೆ, ಬ್ರೈಲ್ ಎಂದರೆ ಅಂಧರು ಕೈಬೆರಳುಗಳ ಸಹಾಯದಿಂದ ಓದಲು ಸಾಧ್ಯವಾಗುವಂತೆ ವಿನ್ಯಾಸಗೊಳಿಸಿರುವ ಉಬ್ಬಿದ ಚುಕ್ಕಿಗಳ ಲಿಪಿಯೇ ಬ್ರೈಲ್ ಲಿಪಿಯಾಗಿರುತ್ತೆ. ಒಂದು ಸಾಕ್ಷ್ಯಚಿತ್ರವನ್ನು ನೀವಿಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ನೋಡ್ಬೋದಾಗಿರುತ್ತೆ. ಇಂಪಾರ್ಟೆಂಟ್ ಆಗಿರೋ questions, Bharat Earth Movers Limited ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಇದು ಯಾವ ರಾಜ್ಯದಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿದೆ? ನಮ್ಮ ಕರ್ನಾಟಕ ರಾಜ್ಯದಲ್ಲಿ. Bharat Earth Movers Limited, Bharat Earth BEML ಅಂತ ಕರಿತೀವಿ. ಇದೊಂದು ದೇಶದ ಸಾರ್ವಜನಿಕ ಕ್ಷೇತ್ರದ ಉದ್ದಿಮೆ ಘಟಕವಾಗಿದೆ. ಭಾರಿ ರಕ್ಷಣಾ ಉದ್ಯಮಕ್ಕೆ ಸಂಬಂಧಪಟ್ಟಂತೆ ವಿಭಿನ್ನ ಬಗೆಯ ಪರಿಕರಗಳನ್ನ ತಯಾರು ಮಾಡುತ್ತೆ. ಅರ್ತ್ ಮೂವಿಂಗ್, ರೈಲ್ವೇಸ್, ಟ್ರಾನ್ಸ್ಪೋರ್ಟ್, ಗಣಿಗಾರಿಕೆಗಳ ಕುರಿತು ಉಪಕರಣಗಳನ್ನು ಇದು ತಯಾರು ಮಾಡುತ್ತೆ. ಇಟಲಿಯ ಯಾನಿಕ್ ಸಿನ್ನರ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದರು. ಅವರು ಯಾವ ಕ್ರೀಡೆಗೆ ಪ್ರಸಿದ್ಧರಾಗಿರ್ತಾರೆ? ಸೊ ಲಾನ್ ಟೆನ್ನಿಸ್, ಇಟಲಿಯ ಯಾನಿಕ್ ಸಿನ್ನರ್ ಟೆನ್ನಿಸ್ ಆಟಗಾರರಾಗಿದ್ದಾರೆ. ಇತ್ತೀಚೆಗೆ Cincinnati Open ATP Masters Trophy tennis ಟೂರ್ನಿಯಲ್ಲಿ ಪುರುಷರ ಸಿಂಗಲ್ಸ್ನ ಚಾಂಪಿಯನ್ ಕೂಡ ಅವರು ಆಗಿರ್ತಾರೆ. ಹಾಗಾಗಿ ಅವರು ಸುದ್ದಿಯಲ್ಲಿದ್ದರು.
ಇನ್ನು ಈ ದಿನದ ಪ್ರಶ್ನೆ, 2024ರ ಲೋಕಸಭಾ ಚುನಾವಣೆಯಲ್ಲಿ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಅತಿ ಹೆಚ್ಚು ಶೇಕಡವಾರು ಮಹಿಳಾ ಮತದಾರರು ಕಂಡುಬಂದರು? ಉತ್ತರವನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈ ಉತ್ತರವನ್ನ ವೆರಿಫೈ ಮಾಡ್ಕೋಬೇಕು ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಟೆಸ್ಟ್ ಅನ್ನ ಕೊಟ್ಟಿರ್ತೇನೆ, ಕರೆಂಟ್ ಅಫೇರ್ಸ್ ರಿವಿಷನ್. ಅದನ್ನ ಕ್ಲಿಕ್ ಮಾಡಿ ಹೋಗ್ಬಿಟ್ಟು ನೀವು 5 ಕ್ವಶನ್ಸ್ ಇರುತ್ತೆ, ಅಟೆಂಡ್ ಮಾಡ್ಕೊಂಡು ರಿವಿಷನ್ ಕೂಡ ಮಾಡ್ಕೋಬಹುದು, ಜೊತೆಗೆ ಈ ಕ್ವಶನ್ಗೆ ಆನ್ಸರ್ ಅನ್ನ ಕೂಡ ತಿಳ್ಕೊಬಹುದು. ಹಾಗೆ ಕರೆಂಟ್ ಅಫೇರ್ಸ್ ನೋಟ್ಸ್ ಏನಾದ್ರು ಬೇಕು ಅಂದ್ರೆ ಈ ವರ್ಷದ್ದು 120 ಆಗುತ್ತೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಕಾಮೆಂಟ್ ಸೆಕ್ಷನ್ ವಾಟ್ಸ್ಆಪ್ ನಂಬರ್ ಇದೆ, ಬಂದು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ 2024 ಮತ್ತು 25ರ ಕಂಬೈನ್ ನೋಟ್ಸ್, 25ಕ್ಕೂ ನಾವು ಪರ್ಚೇಸ್ ಮಾಡಲ್ಲ, ನಮ್ಮ ಹತ್ರನೇ ನೋಟ್ಸ್ ಬೇಕು ಅಂದ್ರೆ ನೀವು 250ಯನ್ನು ಪೇ ಮಾಡಿ ನಮ್ಮ ಸ್ಪೆಷಲ್ ಗ್ರೂಪ್ಗೆ ಜಾಯ್ನ್ ಆದರೆ 2023, 24 ಮತ್ತು 25ರ ಕಂಪ್ಲೀಟ್ ಕರೆಂಟ್ ಅಫೇರ್ಸ್ ನೋಟ್ಸ್ ನಿಮಗೆ ಈ ವರ್ಷದ ಡಿಸೆಂಬರ್ ತನಕನೂ ಒಂದೇ ಕಡೆ ಸಿಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋದೆಲ್ಲರಿಗೂ ಧನ್ಯವಾದಗಳು.